ಫ್ರೆಂಡ್ಸ್, ನಾಸಿರ್ ಅವ್ರ ಗೋಶ್ ಫಾರ್ಮಿಂಗ್ ಮತ್ತೊಂದ್ಸಲಿ ಬಂದೀನಿ. ಕರ್ದಿ ಫೋನ್ ಮಾಡಿದ್ರು ಅವರು, ಅಣ್ಣ ಮತ್ತೆ ಮರಿ ಇದಾವೆ ಬರ್ರಿ ಅಂತ. ಅದಕ್ಕೆ Nasir D S K Sultan Nasir ಅವ್ರ ಫಾ ಶೆಡ್ಡಿಗೆ ಮತ್ತೊಂದ್ಸಲಿ ಬಂದೀನಿ. ಅವರು ಯಾವ್ಯಾವ ಮರಿ ಸೇಲ್ ಇದಾವಂತ ಅದು ಒಂದು ತೋರಿಸ್ಬಿಡೋಣ. ಇದು ಲಾಸ್ಟ್ ಟೈಮೇ ತೋರಿಸಿದ್ದೆ ನಾನು, ಸೇಲ್ ಇಲ್ಲ ಅಂತ. ಕರೆಕ್ಟ್ ಏನ್ರಿ?
ಹೌದು sir, not for sale.
Not for sale. ಒಂದ್ಸಲಿ ಮರಿ ನೋಡೋರಿಗೆ ಒಂದ್ಸಲಿ ದೊಡ್ಡ ಮರಿ ನೋಡೋರು ಆಸೆ ಇರ್ತಾರಲ್ಲ, ಒಂದ್ಸಲಿ ಮರಿ ನೋಡ್ಕೊಂಬಿಡ್ರಿ.
ಮೊನ್ನೆ ದಾವಣಗೆರೆ ಕಣದಲ್ಲಿ ಫೋರ್ತ್ ಪ್ಲೇಸ್ ಆಗಿದೆ ಸರ್.
ಮೊನ್ನೆ ದೊಣೆಯೊಳಗೆ ಫೋರ್ತ್ ಪ್ಲೇಸ್ ಅಲ್ಲ?
ಹಾಂ, ಫೋರ್ತ್ ಪ್ಲೇಸ್ ಆಗಿದೆ.
ಯಾ, ಫೋರ್ತ್ ಪ್ಲೇಸ್ ಅಂದ್ರೆ ಅದು ಫೋಟೋ ಗಿಟೋಸ್ ಎಲ್ಲ ಮೇಲೆ ವಿಡಿಯೋ ಒಳಗೆ ಬರೈತೆ ನೋಡ್ರಿ, ವಿಡಿಯೋ ಒಳಗೆ ಅಟ್ಯಾಚ್ ಮಾಡ್ತೀನಿ ನೋಡ್ರಿ. ಮೊನ್ನೆ ಅದು ಭಾಳ ಬರ್ತಡೇ ಮಾಡ್ಯಾರ, ಅದ್ರದ್ದು ಕುರಿದು ಭಾಳ ಚೆನ್ನಾಗಿ ಮಾಡ್ಯಾರ. ಒಂದ್ಸಲಿ ಮರಿ ನೋಡ್ರಿ, ಫೋರ್ತ್ ಪ್ಲೇಸ್ ಆಗೈತೆ ನೋಡ್ರಿ ಇದು ಮೊನ್ನೆ ದಾವಣಗೆರೆ ಕಣ ಒಳಗೆ. ಓಕೆ, ಬರ್ರಿ ಬರ್ರಿ ನಾಸಿರ್. ಇಂಡಿಯನ್ ಫಸ್ಟ್ ಒಂದ್ಸಲಿ ಮರಿ ಯಾವ್ಯಾವ ಇದಾವ ಅಂತ ತೋರಿಸ್ತೀನಿ. ಲಾಸ್ಟ್ ಟೈಮ್ ಶೆಡ್ಡಿನ ಮಾಡಿದ್ದೆ, ಮರಿ ಸ್ವಲ್ಪ ಎಬ್ಸ್ರಿ ನೋಡೋಣ ಯಾವ್ಯಾವ. ಇದು not for sale ಇದೆ. ಇಲ್ಲಿ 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 ಇದ್ಯಾವ್ದ್ರಿ ಇದು?
ಹೊಸ ಮರಿ ಸರ್ ಅದು, ಎಂಟಲ್ಲ.
ಎಂಟಲ್ ಮೈಲಾರಿ ಭಾರಿ ಐತೆ ನೋಡ್ರಿ ಇದು ನೀಲ. ಇದೊಂದು ಭಾರಿ ಐತಿ. ಇದು ನೋಡ್ರಿ ಗೊಡ್ಡಿ ಹೆಂಗಿದಾವು. ಓಕೆ, ಇದು not for sale Bannur pure. Okay ಬರ್ರಿ, ಫಸ್ಟ್ ಫಸ್ಟಿಂದ ಸ್ಟಾರ್ಟ್ ಮಾಡೋಣ. ಜೋಳ ಮರಿ ಎರಡಿದ್ದು ಒಂದು ಸೇಲ್ ಆಗಿದೆ ಏನ್ರಿ ಅದು?
ಹಾಂ, ಒಂದು ಸೇಲ್ ಆಗಿದೆ ಸರ್, ಇನ್ನೊಂದಿದೆ
ಓಕೆ, ಒಂದು ಸೇಲ್ ಆಗಿದೆ, ಒಂದು ಅವೈಲೇಬಲ್ ಇದಾವೆ. ಓಕೆ, ಸ್ಟಾರ್ಟಿಂಗ್ಗೆ ಫಸ್ಟ್ ಸ್ಟಾರ್ಟ್ ಮಾಡೋಣ. ಓಕೆ, ಇನ್ನೊಂದು ಇವ್ರ ಶೆಡ್ ಒಳಗೆ ಏನಪ್ಪ ಅಂದರೆ ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ನೋಡ್ರಿ. ಸಿ ಸಿ ಕ್ಯಾಮ್ರಾ ಫಿಟ್ ಮಾಡಾರ ಅವ್ರು. ಓಕೆ, ಇದು ಎಷ್ಟಲ್ಲಿಂದ ಮರಿ ಇದು?
ಸರ್. ಇದು ಎಂಟಲ್ ಮರಿ,
ಎಂಟಲ್ ಮರಿ. ಎಂಟಲ್ಲಿಗೆ ಬಂದು ಎಷ್ಟು ದಿವಸ ಆಗೈತೆ ಇದು?
ಒಂದು ವರ್ಷ ಆಗಿತ್ತು ನೋಡಿ ಸರ್ ಇದು.
ಒಂದು ವರ್ಷ ಆಗೈತೆ. ಓಕೆ,
ಮೊನ್ನೆ ದುರ್ಗದ ಕಣ ಇತ್ತಲ್ಲ, ಫಸ್ಟ್ ಆಗಿದೆ.
ಇದು ಓಕೆ, ದುರ್ಗದ ಕಣ ಫಸ್ಟ್ ಆಗಿದೆ.
ಹಾಂ
ಓಕೆ,
ಹಾಂ ಒಂದು ನಾ ಎರಡು ತಿಂಗಳ ಕೆಳಗೆ ಕಣ ಇತ್ತು, ಅಲ್ಲಿ ಫಸ್ಟ್ ಆಗಿದೆ.
ತಡ್ರಿ, ಹಲ್ಲು ತೋರ್ಸೋದಿತ್ತು, ತೋರ್ಸ ಬಿಡೋಣ. ಓಕೆ, ಹ್ಞೂ ಹಲ್ಲು ಸ್ವಲ್ಪ ಒಂದು ಇದು ಮಾಡ್ಕೊಂಡಿದ್ದೇನೆ, ಅದು ಟಚ್ ಆಗಿ ಸ್ವಲ್ಪ ಒಂದು ಹಲ್ಲು ಮುಂದಿದ್ದು ಬಿದ್ದೈತಿ, ಅಂದರೆ ಎಂಟು ಹಲ್ಲು ಮರಿ.
ಹಾಂ, ಆಡಕಾರ ಸರ್, ಅದು ಮರಿ ಸರ್ಕಂದಾಗೆ ಬಿದ್ದು. ಹಾಂ, ಎಂಟಲ್ ಮರಿ ಸರ್ ಇದು. ಇದು ಕೊಡೋದಿದೆ.
ಓಕೆ, ಮಚ್ಚ ಕೊಡೋದಿದೆ. ಓಕೆ,
ರೇಟ್ ಬಂದ್ಬಿಟ್ಟು ಒಂದು ಮೂವತ್ತೈದು ಹೇಳ್ತೀವಿ ಇದು.
ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ.
ಮೂವತ್ತೈದು ಸಾವಿರ.
ಓಕೆ, ಎಲ್ಲ ಇದಾವೆ.
ಆರ್ಡರ್ ವಿಡಿಯೋ, ಕಣಗಿರೋ ಫೋಟೋ ಎಲ್ಲ ಇದಾವೆ.
ಓಕೆ, ಹೆಚ್ಚು ಕಡಿಮೆ ಕೊಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತೀವಿ. ಹೌದು.
ಒಂದು ಮೂವತ್ತೈದು. ಯಾರ್ಯಾರು ಬೇಕಂದ್ರೆ ನೋಡ್ಕೊಡ್ರಿ. इसका टूर्नामेंट में सब खेले सो बच्चा बोल रहे एक लाख पैंतीस हजार बोल रहे। आठ दांत का है, आठ दांत आके एक साल हुआ। और इसका कुश्ती किश्ती का सब वीडियो नासिर भाई के पास है। नासिर भाई का नंबर स्क्रीन पे आ रहा है, तो चाहे तो कॉल कर सकते। ನೋಡ್ರಿ ಮರಿ ಚೆನ್ನಾಗೈತೆ. ಇವೆಲ್ಲ ಇಷ್ಟು ಮರಿ ಇದಾವಲ್ಲ ನಿಮ್ಮ ಕಡೆ, ಎಲ್ಲ ಮರಿಗೆ ಏನು ತುರುಕ್ತೀರಿ ಏನು?
ಇಲ್ಲ ಸರ್, ಕೆಲವೊಂದು ಮರಿಗಳು ತುರುಕ್ತೀವಿ, ಕೆಲವೊಂದು ಮರಿಗೆ ತುರುಕಲ್ಲ.
ಓಕೆ, ಕೆಲವೊಂದು ಮರಿ ತುರುಕ್ತಾರೆ, ಕೆಲವೊಂದು ಮರಿ ತುರುಕಲ್ಲ ಅಂತೆ.
ಎಲ್ಲ ಅದೇ ಹ್ಯಾಬಿಟ್ ಇದೆ, ತಿನ್ನೋ ಅದ ಅದೇ ತಿಂತವೆ.
ಹೌದು, ಸೆಲ್ಫ್ ಫೀಡಿಂಗ್ ಎಲ್ಲ.
ಹಾಂ
ಓಕೆ, ಚೆನ್ನಾಗಿದೆ ನೋಡ್ರಿ ಮರಿ. ಓಕೆ, ಇದು ಒಂದು ಜಾಲ.
ಸರ್, ಇದೊಂದು ಜಾಲ ಅಂತ ಎಂಟರಲ್ಲಿದೆ.
ಓಕೆ ಓಕೆ, ಎಂಟಲ್ಲಿ.
ಇದು ಹೊಸ ಮರಿ ಸರ್ ಇದು. ಎಂಟಲ್ಲಿಗೆ ಬಂದು ಇನ್ನು ಭಾರಿ ಎಳಕ, ಒಂದು ಎರಡು ತಿಂಗಳಾಗಿದೆ.
ಓಕೆ, ಹಾಂ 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 ಏನು ಇದು ನಿಮ್ಮ ಕುರಿ ಎಲ್ಲ ಏನು ಮಾತು ಕಲ್ಸ್ರೆ ಏನಂತ ಎಲ್ಲ?
ಇದು ಕೊಡೋದಿದೆ, ನಾಲ್ಕಲ್ಲೆಲ್ಲ ಕಣ ಇದೆ.
ಎಲ್ಲ ಅಂಟಲ್ಲ ಅಂದ್ರೆ ಹಂಗೆ ಎಲ್ಲ ಎಲ್ಲ ಹಲ್ ತೋಸ ಅದಾವ. ಹ್ಞೂ ಓಕೆ.
ಇಲ್ಲ ಸರ್, ಹಂಗೇನಿಲ್ಲ. ಇದು ನಾಲ್ಕಲ್ಲಿ ಆಡಿರೋದು, ಅಲ್ಲಿಂದ ಇಲ್ಲಿವರೆಗೂ ಆಡ್ಸಿಲ್ಲ ಕುರಿ.
ನಾಲ್ಕಲ್ೊಳಗೆ ಆಡಿದ್ದು, ಈಗೆಲ್ಲ ರೆಸ್ಟ್ ಒಳಗೆ ಐತಿದೆ.
ಹಾಂ ಹಾಂ ಫುಲ್ ರೆಸ್ಟ್ ಆಗಿದೆ.
ಓಕೆ ಓಕೆ.
ಎಂಟಲ್ಲಿಗೆ ಒಂದು ಎರಡು ತಿಂಗಳಾಗಿದೆ. ಇದು ಕೊಡೋದಿದೆ.
ಹ್ಞೂ
ರೇಟ್ ಬಂದ್ಬಿಟ್ಟು ಎಪ್ಪತ್ತೈದು ಸಾವಿರ ಹೇಳಿವಿ.
ಎಪ್ಪತ್ತೈದು ಸಾವಿರ ರೂಪಾಯಿ.
ಹೌದು, ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ. ಹೆಚ್ಚು ಆಡಿದ್ದು ಬಿಡೋದು.
ಆರ್ಡರ್ ವಿಡಿಯೋ ಇದಾವೆ ಇದ್ರ.
ಸೈಜ್ ಗೀಸ್ ಒಳಗೂ ಭಾರಿ ಮರಿ ಇದಾವೆ, ಮುಂದಿದಾವೆ, ಭಾರಿ ಚೆನ್ನಾಗಿದಾವೆ. ಸೆವೆಂಟಿ ಫೈವ್ ತೌಸಂಡ್ बता रहे देखो इसका सेवेंटी फाइव थाउजेंड बता रहे। आठ दांत का मेंढा है और खेले के लिए सब वीडियो सब है, चाहे तो किसी तो पर्सनल को फ़ोन कर सकते हैं उनके। रेट के साथ बोल रहा हूँ। और सेल्फ सभी सेल्फ फीडिंग पे है। ಮರಿ ನೋಡ್ಕೊಳ್ರಿ ಒಂದ್ಸಲಿ, ನೋಡ್ರಿ ಮರಿ ಒಂದ್ಸಲಿ ನೋಡ್ಕೊಂಬಿಡ್ರಿ. Okay,
Not for sale.
not for sale mister ಹುಚ್ಚ.
Yes sir.
ಎಲ್ಲ ಇದು ನೋಡ್ರಿ ಮೈಲಾರಿ ಹೆಂಗೈತಿ.
ಇದು ಎಂಟಲ್ ಸರ್ ಇದು.
ಎಂಟಲ್ ನೀಲ. ಓಕೆ.
ಇದು ನಾಲ್ಕಲ್ಲಿ ಆಡಿಸಿದ್ದು ಇಲ್ಲಿವರೆಗೂ ಆಡ್ಸೇ ಇಲ್ಲ ಕುರಿ. ಸುಮ್ ಸಾಕಿದಾರೆ ಇದು ಇಲ್ಲಿವರೆಗೂ.
ನಾಲ್ಕು ಹ್ಞೂ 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 ನಾಲ್ಕಲ್ಲಿ ಆಡಿದ್ದೆ ಮತ್ತು ಆಮೇಲೆ ಆಡಿಲ್ಲ.
ಇಲ್ಲ ಇಲ್ಲ, ಈಗ ರೆಡಿ ಇದೆ, ಬೇಕಾದ್ರೆ ಚೆಕ್ ಮಾಡಿ ಕೊಡ್ತೀವಿ ಇಲ್ಲೇ.
ಓಕೆ, ಬೇಗ ಚೆಕ್ ಮಾಡಿ ಕೊಡ್ತೀರಾ?
ಹೌದು.
ಓಕೆ.
ಇದು ರೇಟ್ ಬಂದ್ಬಿಟ್ಟು ಅರವತ್ತೈದು ಸಾವಿರ ಹೇಳಿವಿ.
ಅರವತ್ತೈದು ಸಾವಿರ ರೂಪಾಯಿ.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಓಕೆ.
ಇದು ಎಂಟಲ್ಲ
ಎಂಟಲ್ಲಲ್ಲ, ಎಂಟಲ್ಲ ಅರವತ್ತೈದು ಸಾವಿರ ರೂಪಾಯಿ ಇದು.
ಚೆಕ್ ಮಾಡಿರೋದು ಬೇಕಾದ್ರೆ ಇದು ವಿಡಿಯೋದು ಹಾಕ್ತೀನಿ.
ಚೆಕ್ ಮಾಡಿದೆಲ್ಲ ವಿಡಿಯೋ ಇದಾವೆ ಬೇಕಾದ್ರೆ. ಓಕೆ. आठ दांत का है देखो, सिक्सटी फाइव थाउजेंड बता रहे हैं। इसका खेले सब है, चार दांत में खेले सो है अभी, तब से रेस्ट में है बोल के बोल रहे। इसको नील जात बोलते हैं, नील नील में देखो। अच्छा है। ಹ್ಮ್ ಕೊಂಬೆ ಭಾರಿ ಇದಾವ್ರಿ ಇದ್ರದ್ದು, ಕೊಂಬೆ ಭಾರಿ ಇದಾವೆ.
ಹ್ಞೂ ಹ್ಞೂ
ಮತ್ತೆ ಇದೊಂದು.
ಸರ್, ಇದು ಎಂಟಲ್ ಮರಿ.
ಓಕೆ.
ಮರಿ ಕುರಿ ಎರಡಲ್ಲು ನಾಲ್ಕಲ್ಲು ಕಂಟಿನ್ಯೂ ಕಣ ಆಗಿದೆ.
ಮರಿ ಕುರಿಯಿಂದ ನಾಲ್ಕಲ್ಲಿ ಮಟ್ಟ ಕಂಟಿನ್ಯೂ ಕಣ ಆಗಿದೆ.
ಆರಲ್ಲೂ ಎರಡು ಕಣ ಆಗಿದೆ.
ಹ್ಞೂ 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 ಆರಲ್ಲೊಳಗೆ ಎರಡು ಕಣ ಆಗಿದೆ.
ಎಂಟಲ್ಲಿಗೆ ಈಗ ಅಲ್ಲಿ ಕಡೆ ಇದೆ, ಒಂದು ಅಲ್ಲಿ ಕಡೆ ಇದೆ.
ಈಗ ಎಲ್ಲಿ ಕಡೆ ಐತಿ? ಓಕೆ.
ರೇಟ್ ಬಂದ್ಬಿಟ್ಟು ಒಂದು ಲಕ್ಷ ನಲವತ್ತೈದು ಸಾವಿರ ಹೇಳಿವಿ.
ಒಂದು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿ. ಓಕೆ.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಹ್ಞೂ, ಹೆಚ್ಚು ಕಡಿಮೆ ಕೊಡ್ತೀರಿ.
ರೇಟ್ ಯಾಕೆ ಜಾಸ್ತಿ ಅಂದರೆ ಕುರಿಗಳು ಕಣ ಆಗಿದಾವು, ಆರ್ಡರ್ ಪ್ರೂಫ್ ಇದಾವೆ, ಅದಕ್ಕೋಸ್ಕರ ರೇಟ್ ಜಾಸ್ತಿ.
ಹಾಂ, ಅಲ್ಲ ಅಲ್ಲ, ಕಣ ಮಾ ಕಂಟಿನ್ಯೂ ಕಣ ಮಾಡೋ ಅಂದ್ರೆ ಅದು ರೇಟೇ ಬೇರೆ ಇರ್ತಾವೆ. ಹೊಸ ಮರಿ ಅಂದರೆ ಒಂದು ಮೂವತ್ತು ಮೂವತ್ತೈದು ನಲ್ವತ್ತು ಸಾವಿರ ಐವತ್ತು ಸಾವಿರ ಮಟ್ಟ ಇರ್ತಾವೆ.
ಹೌದು,
ಚೆನ್ನಾಗಿದೆ ಮರಿ, ಭಾಳ ಚೆನ್ನಾಗಿದೆ ಇದನ್ನು. ಗಡ್ಡಿ ನೋಡ್ರಿ ಅಂತ ಫಸ್ಟಿಗೆ ಸ್ಟಾರ್ಟಿಂಗ್ ತೋರಿಸಿ ನಿಮಗೆ ಗಡ್ಡಿ ಹೆಂಗಿದೆ ನೋಡ್ರಿ ಅಂತ. ಅಲ್ಲಿ ಮತ್ತು ಜಾತಿ ಗೀತಿ ಒಳಗೂ ಭಾಳ ಚೆನ್ನಾಗಿದೆ. ಅಚ್ಚ ಕರಿ ಮರಿ ಇದೆ, ಭಾಳ ಚೆನ್ನಾಗಿದೆ ನೋಡ್ರಿ.
ಇದು ಸೆಲ್ಫ್ ಫೀಡಿಂಗ್ ಸರ್, ಇದೇ ಕಲಿಯುತ್ತೆ.
ಇದನ್ನು ಸೆಲ್ಫ್ ಫೀಡಿಂಗೇ.
ಹೌದು
ಓಕೆ, ಭಾರಿ ಚೆನ್ನಾಗಿದೆ ನೋಡ್ರಿ ಅದು ಮರಿ. ತೂಕ ಈಗ ಒಳಗೆ ಸೆಲ್ಫ್ ಫೀಡಿಂಗ್ ಅಂದ್ರೆ ಚೆನ್ನಾಗಿ ತಿಂದಿತ್ತಲ್ರಿ ಇದು. ये एक लाख फोर्टी फाइव थाउजेंड बता रहे, तो आठ दांत पे जीरो तीत, टू तीत, फोर तीत, सिक्स तीत में सब टूर्नामेंट मारे सो है, इसलिए इसकी इसकी कीमत इतनी है। तो एक लाख फोर्टी फाइव थाउजेंड बता रहे हैं। किसी को चाहिए बोले तो इसका खेल गिल के सभी टूर्नामेंट के फोटो कीटो सब नासिर भाई के पास है, चाहे तो नासिर भाई को भी फ़ोन कर सकते हैं आप। ಓಕೆ, ಲಾಸ್ಟಿಗೆ Bannur, Bannur not for sale, gifted ಇದು.
ಹೌದು ಸರ್.
ಓಕೆ, ಆಮೇಲೆ ಮತ್ತೆ ಯಾವ ಇದಾವ?
ಇದೊಂದು ಜೋಳ ಮರಿ ಎರಡಿತ್ತು, ಅದರಲ್ಲಿ ಒಂದು ಸೇಲ್ ಆಗಿದೆ.
ಒಂದು ಹಾಂ ಜೋಳ ಮರಿ ಒಳಗೆ. ಓಕೆ, ಎಪ್ಸರಿ ಇದು.
ಆಮೇಲೆ ಇದೊಂದು ಜೋಳ ಮರಿ ಒಂದು ಲಾಸ್ಟ್ ಒಳಗೆ ಎರಡು ಮಾಡಿದ್ವಿ, ಒಂದು ಸೇಲ್ ಆಗಿದೆ. ಲಾಸ್ಟ್ ಕುರಿ ಮಾಡಿದ್ವಲ್ಲ, ರೆಸ್ಪಾನ್ಸ್ ಹೆಂಗೆ ಬಂದ್ರಿ?
ಸರ್ ಭಾಳ ಚೆನ್ನಾಗಿತ್ತು ರೆಸ್ಪಾನ್ಸ್. ಎಲ್ಲ ಕುರಿಗಳು ಸೇಲ್ ಆಗಿವೆ.
ಹಾಂ,
ತುಂಬಾ thanks nature ಅವ್ರ ಸಬ್ಸ್ಕ್ರೈಬರ್ಗೆ, ನೇಚರ್ ಅವ್ರಿಗೂ.
ಓಕೆ ಓಕೆ,
ಈ ಸತಿನೂ ನೋಡೋಣ, ಹಾಗೆ ಸೇಲ್ ಆದ್ರೆ ದೇವರಿಂದ ಆಗ್ಬೋದು.
ಹೌದು ಹೌದು ಹೌದು. ಲಾಸ್ಟ್ ಟೈಮ್ ಭಾಳ ಚೆನ್ನಾಗಿ ವಿಡಿಯೋ ಮಾಡಿದ್ದಕ್ಕೆ ಎಲ್ಲ ಸೇಲ್ ಆಗೋ ಅಂತ ಹೇಳತ್ತಾರ ಅವರು.
ಸಣ್ಣ ಮರಿ ಇತ್ತು, ಅದನ್ನು ಸೇಲ್ ಆಯ್ತು
ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆ thank ಹೇಳತ್ತಾರೆ. ಓಕೆ, ನಿಮ್ದೆಲ್ಲ ಸಪೋರ್ಟಿಗೆ ಅವ್ರು ಬಂದು ಒಯ್ದಾರೆ. ಇದು ಇದು ಪ್ರೈಸ್ ಬಂದು ಏನು ಹೇಳ್ತೀರಿ? ಇದು
ಸರ್. ಇದು
ಪ್ರೈಸ್ ಬಂದು ಏನು ಹೇಳ್ತೀರಿ ಜೋಳ ಮರಿದಿದ್ದು?
ಹನ್ನೆರಡು ಸಾವಿರ ಹೇಳಿ ಸರ್. ಇದು
ಹನ್ನೆರಡು ಸಾವಿರ ರೂಪಾಯಿ. ಓಕೆ, ಒಂದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ.
ಒಂದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಲಾಸ್ಟ್ ಟೈಮು ಅದೇ ಹೇಳಿದ್ರು ರೇಟ್, ಈಗ ಹೇಳಿದ್ರೆ ಈಗ ಈಗ ಸೆಕೆಂಡ್ ಟೈಮ್ ವಿಡಿಯೋ ಮಾಡ್ತೀನಿ, ಇದ್ರ ಏನಾರ ನೀವು ಕಡಿಮೆ ಮಾಡಲೇಬೇಕಿದ್ರೆ. ಹನ್ನೊಂದು ಸಾವಿರ ಹೇಳಿದ್ರಲ್ಲ, ಅದರೊಳಗೆ ಏನಾರು ಕಡಿಮೆ ಮಾಡ್ತೀರಾ?
ಆಯ್ತು ಸರ್, ಹತ್ತು ಸಾವಿರ ಕೊಡ್ತೀವಿ ನೋಡ್ರಿ ಲಾಸ್ಟ್ ಫೈನಲ್ ಪ್ರೈಸ್.
ಹತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀರಿ. ಫೈನಲ್ ಪ್ರೈಸ್ ಹತ್ತು ಸಾವಿರ ರೂಪಾಯಿ. ಟೆನ್ ತೌಸಂಡ್ बता रहे, देखो ये भी नस्ल का बच्चा है, ये दस हज़ार में बारह हज़ार बोल रहे, टेन थाउजेंड को फाइनल देते बोल रहे। ठीक है, ಫೈನಲ್ ಹತ್ತು ಸಾವಿರ ರೂಪಾಯಿ ಮಟ್ಟ ಬಿಡ್ತಾರೆ ನೋಡ್ರಿ ಮರಿ ಚೆನ್ನಾಗಿ.
ಇದು ಮೊನ್ನೆ ಹೊರಗಿದೆ ಸರ್ ಕುರಿ, ಅದು ಇದು ಕಪ್ ಕೊಡ್ತೀವಿ ಸರ್.
ಓಕೆ, ಹಾಂ, ಇದ ಮೊನ್ನೆ ಹೊಡೆದಿದ್ದು ಮರಿದ್ ನೋಡ್ರಿ, ಒಂದ್ಸಲ ಕಪ್ ನೋಡ್ಕೊಳ್ರಿ ಹೆಂಗೈತಿ.
ಇದು ಫೋರ್ತ್ ಪ್ಲೇಸ್ ಆಗಿದೆ ಅಲ್ಲ, ಅದೇ ಪ್ರತಿಯೊಂದು ಮರಿಗೂ ನಲವತ್ತು ಹೊಡ್ತಾ ಐವತ್ತು ಹೊಡ್ತಾ ಆಡ್ಕಂತ ರೇಡ್ ಆಗ್ತಾ ಫೋರ್ತ್ ಪ್ಲೇಸ್ ಆಯ್ತು ಸರ್ ಅದು.
ಓಕೆ ಓಕೆ, ನಾಲ್ಕು ನಲ್ವತ್ತು ಐವತ್ತು ಹೊಡ್ತಾ ಹೊಡೆದ ನೋಡ್ರಿ. तो स्टार्टिंग में मैं बाहर बच्चा दिखाया तो उसका ये कप है, वो स्टार्टिंग का बच्चा not for sale है उनका, इसका शेड का है वो। तो उसमें वो फर्स्ट फोर्थ Davanagere में फोर्थ प्लेस हुआ सो है देखो। ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಕಾಣಿಸ್ತಂತ ಕಮೆಂಟ್ ಥ್ರೂ ಹೇಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you friends.